ಜೈ ಹಿಂದ್ ಸ್ನೇಹಿತರೆ, ಭಾರತ ಹಂಡ್ರೆಡ್ ಎನ್ನುವಂತಹ ಟಾಪಿಕ್ನ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ನ ಸೆಕೆಂಡ್ ಪಾರ್ಟ್ ವಿಡಿಯೋದಲ್ಲಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಮೂವತ್ತೊಂದರಿಂದ ಅರವತ್ತರವರೆಗಿನ ಭಾರತದ ಸಂಬಂಧಿಸಿದಂತಹ ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಿದಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ನ ಚರ್ಚೆ ಮಾಡ್ತೀವಿ. ಸೊ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಭಾರತದ ರಾಷ್ಟ್ರೀಯ ನದಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಗಂಗಾ ನದಿ. ಗಂಗಾ ನದಿಯನ್ನ ಭಾರತದ ರಾಷ್ಟ್ರೀಯ ನದಿ ಅಂತೇಳಿ ಕರೆಯಲಾಗುತ್ತೆ. ಆಕ್ಚುಲಿ ಭಾರತಕ್ಕೆ ಸಂವಿಧಾನವನ್ನು ಅಡಾಪ್ಟ್ ಮಾಡಿಕೊಂಡಾಗ ಕೆಲವೊಂದು ಅಂಶಗಳನ್ನ ನ್ಯಾಷನಲ್ ಆಂಥೆಮ್ ಇರ್ಬೋದು ಅಥವಾ ನ್ಯಾಷನಲ್ ಚಿಹ್ನೆಗಳಿರ್ಬೋದು, ರಾಷ್ಟ್ರೀಯ ಚಿಹ್ನೆಗಳನ್ನೆಲ್ಲ ಅಡಾಪ್ಟ್ ಮಾಡ್ಕೊಂಡಿದ್ವಿ. ಬಟ್ ಆ ನಂತರದಲ್ಲಿ ಬೇರೆ ಬೇರೆ ರಾಷ್ಟ್ರೀಯ ಜಲಚರ ಜೀವಿ ಇರ್ಬೋದು, ರಾಷ್ಟ್ರೀಯ ಮರ ಇರ್ಬೋದು, ರಾಷ್ಟ್ರೀಯ ನದಿ ಇರ್ಬೋದು, ಅದು ಕಾಲ ಕಾಲಕ್ಕೆ ಅದನ್ನ ಸೇರಿಸ್ಕೊಳ್ತಾ ಹೋದ್ವಿ. ಹಾಗಾದ್ರೆ ಭಾರತದ ರಾಷ್ಟ್ರೀಯ ನದಿ ಅಂತೇಳಿ ಗಂಗಾ ನದಿಯನ್ನ ಯಾವಾಗ ಸೇರಿಸ್ಕೊಳ್ಳಲಾಯಿತು, ಅದನ್ನ ರಾಷ್ಟ್ರೀಯ ನದಿಯನ್ನಾಗಿ ಘೋಷಿಸಲಾಯಿತು ಅಂತ ಕೇಳಿದ್ರೆ ಎರಡ್ ಸಾವಿರದ ಎಂಟರಲ್ಲಿ ಘೋಷಣೆ ಮಾಡಲಾಯಿತು. ಎರಡ್ ಸಾವಿರದ ಎಂಟರಲ್ಲಿ ಗಂಗಾ ನದಿಯನ್ನ ಭಾರತದ ರಾಷ್ಟ್ರೀಯ ನದಿ ಅಂತೇಳಿ ಘೋಷಣೆ ಮಾಡಲಾಯಿತು. ಈ ಘೋಷಣೆ ಮಾಡೋದಕ್ಕೂ ಒಂದು ಕಾರಣ ಇದೆ. ಏನ್ ಕೇಳಿದ್ರೆ ಗಂಗಾ ಆಕ್ಷನ್ ಪ್ಲಾನ್ ಅನ್ನ ಎರಡ್ ಸಾವಿರದ ಎಂಟರಲ್ಲಿ ಮಾಡಲಾಗುತ್ತೆ. ಗಂಗಾ ಆಕ್ಷನ್ ಪ್ಲಾನ್ ಅನ್ನ ಎರಡ್ ಸಾವಿರದ ಎಂಟರಲ್ಲಿ ಮಾಡಲಾಗುತ್ತೆ. ಸೊ ಎರಡ್ ಸಾವಿರದ ಎಂಟರಲ್ಲಿ ಮಾಡಲಾದಂತಹ ಗಂಗಾ ಆಕ್ಷನ್ ಪ್ಲಾನ್ಗೆ ಈ ಒಂದು ಗಂಗಾ ನದಿಯನ್ನ ರಾಷ್ಟ್ರೀಯ ನದಿಯನ್ನಾಗಿ ಘೋಷಣೆ ಮಾಡಲಾಗುತ್ತೆ. Option A is the right answer. India ಎಂಬ ಹೆಸರನ್ನ ಯಾವ ನದಿಯಿಂದ ತೆಗೆದುಕೊಳ್ಳಲಾಗಿದೆ? ಸರಿಯಾದ ಉತ್ತರ ಸಿಂಧೂ ನದಿಯಿಂದ ತೆಗೆದುಕೊಳ್ಳಲಾಗಿದೆ. ಇದನ್ನ ಇಂಡಸ್ ಅಂತ ಕೂಡ ಕರೀತಾ ಇದ್ರು. ಹಾಗಾಗಿ ಈ ಇಂಡಸ್ ಅಥವಾ ಸಿಂಧೂ ನದಿಯಿಂದ ಇಂಡಿಯಾ ಎಂಬ ಹೆಸರನ್ನ ತೆಗೆದುಕೊಳ್ಳಲಾಗಿದೆ. ಭಾರತದ ಅತ್ಯಂತ ಚಿಕ್ಕ ನದಿಯನ್ನು ಕರೆಯಲಾಗುವಂತಹ ಅರವರಿ ನದಿ ಇದೆಯಲ್ಲ, ಇದು ಯಾವ ರಾಜ್ಯದಲ್ಲಿದೆ? ಇದು ಗೊತ್ತಿರಲಿ ನಿಮ್ಗೆ. ಭಾರತದ ಅತ್ಯಂತ ಚಿಕ್ಕ ನದಿ ಯಾವುದು ಅಂತ ಕೇಳಿದ್ರೆ ಅರಾವರಿ ಅಂತ ಗೊತ್ತಿರಲಿ. ಅರಾವರಿ ರಿವರ್ ಅಥವಾ ಅರಾವರಿ ನದಿ. ಹಾಗಾದ್ರೆ ಇದು ಯಾವ ರಾಜ್ಯದಲ್ಲಿದೆ ಕೇಳಿದ್ರೆ ಇದು ರಾಜಸ್ಥಾನ ರಾಜ್ಯದಲ್ಲಿದೆ. ಇದ್ರ ಬಗ್ಗೆ ಡಿಟೇಲ್ಡ್ ಆಗಿ ತಿಳ್ಕೊತಾ ಹೋದ್ರೆ ರಾಜಸ್ಥಾನ ರಾಜ್ಯದಲ್ಲಿರುವಂತಹ ಅರಾವರಿ ನದಿ ಕೇವಲ ನಲವತ್ತೈದು ಕಿಲೋಮೀಟರ್ ಹರಿಯುತ್ತೆ. ಇದರ ಹರಿವು ಕೇವಲ ನಲವತ್ತೈದು ಕಿಲೋಮೀಟರ್ ಹರಿಯುತ್ತೆ. ಇದು ರಾಜಸ್ಥಾನದ ಅಲವರ್ ಎನ್ನುವಂಥ ಜಿಲ್ಲೆಯಲ್ಲಿದೆ. ರಾಜಸ್ಥಾನದ ಅರಾವರಿ ನದಿ ಅಲವರ್ ಜಿಲ್ಲೆಯಲ್ಲಿದೆ. ಕೆಳಗಿನ ಯಾವ ನದಿಯನ್ನ ಭಾರತದಲ್ಲಿ ಕೆಂಪು ನದಿ ಅಂತೇಳಿ ಕರೆಯಲಾಗುತ್ತೆ? ಸರಿಯಾದ ಉತ್ತರ ಬ್ರಹ್ಮಪುತ್ರ ನದಿ. ಸೊ ಬ್ರಹ್ಮಪುತ್ರ ನದಿಯನ್ನ ಯಾಕೆ ಕೆಂಪು ನದಿ ಅಂತೇಳಿ ಕರೀತಾರೆ ಅಂತ ಹೇಳಿದ್ರೆ, ಬ್ರಹ್ಮಪುತ್ರ ನದಿ ಸಾಮಾನ್ಯವಾಗಿ ವರ್ಷದ ಜೂನ್ ನಲ್ಲಿ ಮೂರು ದಿನ, ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ಮೂರು ದಿನ ಇದು ಅಕ್ಷರಶಃ ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಕೆಂಪು ಬಣ್ಣಕ್ಕೆ ಇದರ ಹರಿವು ತಿರುಗುತ್ತೆ. ಹಾಗಾಗಿ ಇದಕ್ಕೆ ಭಾರತದ ಕೆಂಪು ನದಿ ಅಂತ ಕರೀತಾರೆ. ಇದು ರಿಲೇಟೆಡ್ ಅದೇ ಇನ್ನೊಂದು ಅಂಶ ಇದೆ. ಏನ್ ಕೇಳಿದ್ರೆ, ಈ ರೀತಿ ಕೆಂಪು ಬಣ್ಣಕ್ಕೆ ತಿರುಗುವುದ ತಿರುಗುವಂತ ವಿಚಾರವನ್ನು ಇಟ್ಕೊಂಡು ಅಲ್ಲಿನ ಸ್ಥಳೀಯರು ಇದೊಂದು ದೇವಿಯ ಮಹಿಮೆ ಅಂತೇಳಿ ಪರಿಗಣಿಸ್ತಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಜೂನ್ ತಿಂಗಳಲ್ಲಿ ಯಾವಾಗ ಈ ನದಿ ಬ್ರಹ್ಮಪುತ್ರ ನದಿ ಕೆಂಪು ಬಣ್ಣಕ್ಕೆ ತಿರುಗುತ್ತಲ್ಲ, ಆಗ ಅಂಬುಬಾಚಿ ಮೇಳ ಉತ್ಸವವನ್ನು ಆಚರಣೆ ಮಾಡ್ತಾರೆ. ಅಂಬುಬಾಚಿ ಅಂಬುಬಾಚಿ ಅನ್ನೋದಲ್ಲಿನ ಸ್ಥಳೀಯ ದೇವತೆ, ಮೇಳ ಉತ್ಸವವನ್ನು ಆಚರಣೆ ಮಾಡಲಾಗುತ್ತೆ ಬ್ರಹ್ಮಪುತ್ರ ನದಿಯ ದಂಡ ದಂಡೆಯ ಮೇಲೆ. ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಯಾವುದು? ಸರಿಯಾದ ಉತ್ತರ ಡಾಲ್ಫಿನ್. ಇದನ್ನ ಗಂಗಾ ನದಿಯ ಡಾಲ್ಫಿನ್ ಅಂತಲೂ ಕೂಡ ನಾವು ಕರಿಬಹುದು. ಗಂಗಾ ನದಿಯ ಡಾಲ್ಫಿನ್ ಭಾರತದ ಜಲಚರ ಪ್ರಾಣಿಯಾಗಿದೆ. ಇದನ್ನ ಈ ಗಂಗಾ ನದಿಯ ಡಾಲ್ಫಿನ್ ಅನ್ನ ಸುಸು ಎಂಬ ಹೆಸರಿನಿಂದ ಕೂಡ ಸುಸು ಎಂಬ ಹೆಸರಿನಿಂದ ಕೂಡ ಕರೆಯಲಾಗುತ್ತೆ, ನೆನಪಿರ್ಲಿ. ಇನ್ನು ಇದನ್ನ ಎರಡ್ ಸಾವಿರದ ಒಂಬತ್ತರಲ್ಲಿ ಘೋಷಣೆ ಮಾಡಲಾಯಿತು. ಎರಡ್ ಸಾವಿರದ ಒಂಬತ್ತರಲ್ಲಿ ಘೋಷಣೆ ಮಾಡಲಾಯಿತು ರಾಷ್ಟ್ರೀಯ ಜಲಚರ ಪ್ರಾಣಿ ಎಂದು ಗಂಗಾ ನದಿಯ ಡಾಲ್ಫಿನ್ ಅನ್ನ ಟೂ ತೌಸಂಡ್ ನೈನ್ ಅಲ್ಲಿ ಘೋಷಣೆ ಮಾಡಲಾಯಿತು. ಅಂತರಿಕ್ಷಕ್ಕೆ ಕಳಿಸಲಾದ ಭಾರತದ ಮೊದಲ ಉಪಗ್ರಹ ಯಾವುದು? ಸರಿಯಾದ ಉತ್ತರ ಆರ್ಯಭಟ. ಆರ್ಯಭಟ ಅಂತರಿಕ್ಷಕ್ಕೆ ಕಳಿಸಲಾದ ಭಾರತದ ಮೊದಲ, ಭಾರತವೇ ತಯಾರಿಸಿದಂತಹ ಮೊದಲ ಉಪಗ್ರಹ ಇದು. ಇದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಂತರಿಕ್ಷ ಉಡಾವಣೆ ಮಾಡಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೈದು ಏಪ್ರಿಲ್ ಹತ್ತೊಂಬತ್ತರಲ್ಲಿ ಉಡಾವಣೆ ಮಾಡಲಾಯಿತು. ಇನ್ನು ಇದನ್ನು ಉಡಾವಣೆ ಮಾಡಿದ್ದು ಇಸ್ರೋ, ಭಾರತದ ಬಾಹ್ಯಾಕಾಶ ಸಂಸ್ಥೆಯೇ ಭಾರತ ಭಾರತದಿಂದ ಕಳಿಸಲಾದ ಮೊದಲ ಉಪಗ್ರಹವನ್ನ ಆರ್ಯಭಟವನ್ನ ಉಡಾವಣೆ ಮಾಡ್ತು. ಅಂತರಿಕ್ಷಕ್ಕೆ ತೆರಳಿದ ಮೊದಲ ಭಾರತೀಯ ಯಾರು? ಸರಿಯಾದ ಉತ್ತರ Rakesh Sharma. Option A is the right answer. Mount Everest ಶಿಖರವನ್ನು ಏರಿದ ಮೊದಲ ಭಾರತದ ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ ಬಚೇಂದ್ರಿ ಪಾಲ್. ಬಚೇಂದ್ರಿ ಪಾಲ್ ಇದಾರಲ್ಲ, ಇವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮೌಂಟ್ ಎವರೆಸ್ಟ್ ಅನ್ನು ಏರಿದ್ರು. ಮೌಂಟ್ ಎವರೆಸ್ಟ್ ಏರಿದ್ರು. ಸೊ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮೌಂಟ್ ಎವರೆಸ್ಟ್ ಏರಿದ ಬಚೇಂದ್ರಿ ಪಾಲ್ ಅವರು, ಇವರ ಒಂದು ಸಾಧನೆಯನ್ನು ಗೌರವಿಸಿ ಭಾರತ ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇವರಿಗೆ ಪದ್ಮಭೂಷಣ ಅವಾರ್ಡ್ ಕೊಟ್ಟಿದೆ. ಪದ್ಮಭೂಷಣ ಪ್ರಶಸ್ತಿ ನೀಡಿ ಗೌರವಿಸಿದೆ. ದಕ್ಷಿಣ ಗಂಗೋತ್ರಿ ಇದು ಎಲ್ಲಿ ಉಪಸ್ಥಿತ ಇದೆ? ಆಕ್ಚುಲಿ ದಕ್ಷಿಣ ಗಂಗೋತ್ರಿ ಇದೆಯಲ್ಲ, ದಕ್ಷಿಣ ಗಂಗೋತ್ರಿ ಇದೊಂದು ಅನುಸಂಧಾನ ಕೇಂದ್ರ.
ಅನುಸಂಧಾನ ಕೇಂದ್ರ ಇದು ನಾವು ಸೈಂಟಿಫಿಕಲ್ ರಿಸರ್ಚ್ ಸೆಂಟರ್ ಅಂತ ಕೂಡ ಕರಿಬಹುದು. ಸೊ ದಕ್ಷಿಣ ಗಂಗೋತ್ರಿ ಎಲ್ಲಿದೆ ಅಂತ ಕೇಳಿದ್ರೆ ದಕ್ಷಿಣ ಗಂಗೋತ್ರಿ ಅಂಟಾರ್ಟಿಕಾದಲ್ಲಿರೋದು. Option C is the right answer. Dakshina Gangotri ಅಂಟಾರ್ಟಿಕಾದಲ್ಲಿ ನಿರ್ಮಿಸಲಾದ ಮೊದಲ ಅನುಸಂಧಾನ ಕೇಂದ್ರ ಭಾರತದಿದು. ಸೊ ಎರಡನೇ ಅನುಸಂಧಾನ ಕೇಂದ್ರ ಇನ್ನೊಂದಿದೆ, ಹಾಗಾದ್ರೆ ಅದು ಯಾವುದು ಕೇಳಿದ್ರೆ ಮೈತ್ರಿ. ಸೊ ಮೈತ್ರಿ ಮತ್ತು ದಕ್ಷಿಣ ಗಂಗೋತ್ರಿ, ದಕ್ಷಿಣ ಗಂಗೋತ್ರಿ ಫಸ್ಟ್ಗೆ ಮಾಡಿರೋದು. ಅಂಟಾರ್ಟಿಕಾದ ಅಧ್ಯಯನಕ್ಕೆ ಮಾಡಲಾದಂತಹ ಅನುಸಂಧಾನ ಕೇಂದ್ರಗಳು ದಕ್ಷಿಣ ಗಂಗೋತ್ರಿ ಮತ್ತು ಮೈತ್ರಿ. ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಅಂಶವನ್ನು ನಾನು ಹೇಳ್ತೀನಿ. ಹಿಮಾದ್ರಿ ಅನ್ನೋದೊಂದು ಅನುಸಂಧಾನ ಕೇಂದ್ರ ಇದೆ, Himadri scientific research centre of India. ಇದು ಎಲ್ಲಿದೆ ಅಂತೇಳಿ ಕೇಳ್ತಾರೆ. ಇದು ಆರ್ಕ್ಟಿಕ್ನಲ್ಲಿದೆ, ಕನ್ಫ್ಯೂಸ್ ಮಾಡ್ಕೋಬೇಡಿ, ಆರ್ಕ್ಟಿಕ್ನಲ್ಲಿರುವಂಥದ್ದು. ಅಲ್ಲಿನ ಹವಾಮಾನ, ಅಲ್ಲಿನ ಪರಿಸರದ ವೈವಿಧ್ಯತೆಗಳು, ಈ ರೀತಿಯ ಅಧ್ಯಯನಕ್ಕಾಗಿ ಹಿಮಾದ್ರಿಯನ್ನ ಆರ್ಕ್ಟಿಕ್ನಲ್ಲಿ, ದಕ್ಷಿಣ ಗಂಗೋತ್ರಿ ಮತ್ತು ಮೈತ್ರಿಯನ್ನ ಅಂಟಾರ್ಟಿಕಾದಲ್ಲಿ ಭಾರತ ಸರ್ಕಾರ ನಿರ್ಮಿಸಿದೆ. ದಕ್ಷಿಣ ಧ್ರುವವನ್ನು ತಲುಪಿದ ಮೊದಲ ಭಾರತೀಯ ಯಾರು? ಸರಿಯಾದ ಉತ್ತರ J K Bajaj. J K Bajaj ಅವರು ದಕ್ಷಿಣ ಧ್ರುವವನ್ನು ತಲುಪಿದ ಮೊದಲ ಭಾರತೀಯ ಪುರುಷ. ಹಾಗಾದ್ರೆ ದಕ್ಷಿಣ ಧ್ರುವವನ್ನು ಧ್ರುವವನ್ನು ತಲುಪಿದ ಮೊದಲ ಭಾರತೀಯ ಮಹಿಳೆ ಯಾರು ಕೇಳಿದ್ರೆ, ಸೊ ಮೊದಲ ಭಾರತೀಯ ಮಹಿಳೆ ಯಾರು ಕೇಳಿದ್ರೆ ರೀನಾ ಕೌಶಲ್. ಎರಡು ಅಂಶ ಗೊತ್ತಿರಲಿ. ದಕ್ಷಿಣ ಧ್ರುವ ತಲುಪಿದ ಮೊದಲ ಭಾರತೀಯ ಪುರುಷ ಯಾರು ಕೇಳಿದ್ರೆ ಜೆ ಕೆ ಬಜಾಜ್. ದಕ್ಷಿಣ ಧ್ರುವ ತಲುಪಿದ ಮೊದಲ ಭಾರತೀಯ ಮಹಿಳೆ ಯಾರು ಕೇಳಿದ್ರೆ ರೀನಾ ಕೌಶಲ್. ಭಾರತದಲ್ಲಿ ನಿರ್ಮಿಸಲಾದ ಮೊದಲ ವಾಕ್ ಚಲನಚಿತ್ರ ಯಾವುದು? ಸರಿಯಾದ ಉತ್ತರ Alam Ara. Alam Ara, option is the right answer. ಈ ಆಲಂ ಆರಾದ ನಿರ್ದೇಶಕರು ಯಾರು ಕೇಳಿದ್ರೆ ಅರ್ದೇಶಿಕ ಇರಾನಿ ಅಂತೇಳಿ. ಅರ್ದೇಶಿಕ ಇರಾನಿ ಅಂತೇಳಿ ಇದರ ನಿರ್ದೇಶಕರು. ಇದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಭಾರತದಲ್ಲಿ ತೆರೆ ಕಂಡಿತು. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ. ಭಾರತ ಒಂದು ಪರ್ಯಾಯ ದ್ವೀಪ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಈ ಪರ್ಯಾಯ ದ್ವೀಪ ಭೂಮಿಯ ಯಾವುದರ ಒಂದು ಭಾಗವಾಗಿದೆ? ಸರಿಯಾದ ಉತ್ತರ ಇದು ಗೋಂಡ್ವಾನದ ಒಂದು ಭಾಗವಾಗಿದೆ. Option A is the right answer. ಕೆಳಗಿನ ಯಾವ ಬುಡಕಟ್ಟು ಜನರು ಭಾರತದಲ್ಲಿ ಅಧಿಕ ಸಂಖ್ಯೆಯಲ್ಲಿದ್ದಾರೆ? ಸರಿಯಾದ ಉತ್ತರ ಭೀಲ್. ಭೀಲ್ ಎಂಬ ಬುಡಕಟ್ಟು ಬುಡಕಟ್ಟು ಜನರು ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಹನ್ನೊಂದರ ಜನಗಣತಿಯ ಪ್ರಕಾರ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇದ್ದಾರೆ. ಭಾರತದ ಮೊದಲ ಫೀಚರ್ ಫಿಲ್ಮ್ ರಾಜ ಹರಿಶ್ಚಂದ್ರ ಇದೆಯಲ್ಲ, ಇದು ಯಾವಾಗ ಪ್ರದರ್ಶಿತವಾಯಿತು? Raja Harishchandra one of the important question ಇದು, ಯಾಕಂದ್ರೆ ಈ ಟಾಪಿಕ್ ಮೇಲೆ ತುಂಬಾ ಸರಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ನೋಡ್ತಾ ಹೋಗೋಣ. ಸೊ ಮೊದಲ ಫೀಚರ್ ಫಿಲ್ಮ್ ರಾಜ ಹರಿಶ್ಚಂದ್ರ ಪ್ರದರ್ಶಿತ ಆಗಿದ್ದು ಯಾವಾಗ ಕೇಳಿದ್ರೆ ಮೂರು ಮಾರ್ಚ್ ಸಾವಿರದ ಒಂಬೈನೂರ ಹದಿಮೂರಲ್ಲಿ, ಸಾವಿರದ ಒಂಬೈನೂರ ಹದಿಮೂರು ಮಾರ್ಚ್ ಮೂರರಂದು ಇದು ಪ್ರದರ್ಶನಗೊಂಡಿತು. ಇದ್ರ ಬಗ್ಗೆ ಇರುವಂತಹ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಅನ್ನು ನೋಡ್ತಾ ಹೋದ್ರೆ, ಇದನ್ನ ನಿರ್ಮಾಣ ಮಾಡಿದ್ದು ದಾದಾ ಸಾಹೇಬ್ ಫಾಲ್ಕೆ. ದಾದಾ ಸಾಹೇಬ್ ಫಾಲ್ಕೆ. ಹಾಗಾಗಿ ಈ ಒಂದು ಚಲನಚಿತ್ರವನ್ನು ನಿರ್ಮಿಸಿದಂತಹ ಮೊದಲ ಫೀಚರ್ ಫಿಲ್ಮ್ ಇವರ ಹೆಸರಿನಲ್ಲೇ ಪ್ರತಿ ವರ್ಷ ಸಿನಿಮಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಕೂಡ ಕೊಡಲಾಗುತ್ತೆ. ಈ ದಾದಾ ಸಾಹೇಬ್ ಫಾಲ್ಕೆ ಇದಾರಲ್ಲ, ಇವರನ್ನ ಭಾರತೀಯ ಸಿನಿಮಾದ ಜನಕ ಅಂತೇಳಿ ಕರೀತಾರೆ. ಭಾರತೀಯ ಸಿನಿಮಾದ ಜನಕ, the father of Indian films ಅಂತೇಳಿ ಕರೀತಾರೆ. ಭಾರತದ ಸರ್ವೋಚ್ಚ ನಾಗರಿಕ ಪುರಸ್ಕಾರ ಯಾವುದು? ತುಂಬಾ ಈಸಿಯಾಗಿರೋ ಪ್ರಶ್ನೆ. ಸರಿಯಾದ ಉತ್ತರ option B, Bharat Ratna. So Bharat Ratna ಇದನ್ನು ಹಾಗಾದ್ರೆ ಯಾವಾಗ ಸ್ಥಾಪಿಸಲಾಯಿತು? ಸೊ ಭಾರತ ರತ್ನ ಪ್ರಶಸ್ತಿ ಶುರು ಮಾಡಿದ್ದು ಯಾವಾಗ ಅಂತ ಕೇಳಿದ್ರೆ ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ. ಭಾರತದಲ್ಲಿ ಕ್ರೀಡೆಗಾಗಿ ನೀಡುವ ಅತ್ಯುನ್ನತ ಪುರಸ್ಕಾರ ಯಾವುದು? ಸದ್ಯ ಸರಿಯಾದ ಉತ್ತರ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರ. ಈ ಹಿಂದೆ ಇದಕ್ಕೆ ರಾಜೀವ್ ಗಾಂಧಿ ಖೇಲ್ ರತ್ನ ಪುರಸ್ಕಾರ ಅಂತೇಳಿ ಹೇಳ್ತಾ ಇದ್ರು. ನರೇಂದ್ರ ಮೋದಿ ಅವರ ಸರ್ಕಾರವಿದ್ದಾಗ ಇದನ್ನ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರ ಅಂತೇಳಿ ಹೆಸರನ್ನು ಬದಲಾಯಿಸಲಾಯಿತು. ಇದು ಭಾರತದಲ್ಲಿ ಕ್ರೀಡೆಗಾಗಿ ನೀಡುವ ಅತ್ಯುನ್ನತ ಪುರಸ್ಕಾರ. ಭಾರತದ ಮೊದಲ ವೈಸ್ರಾಯ್ ಯಾರು? ಸೊ ಭಾರತದ ಮೊದಲ ವೈಸ್ರಾಯ್ ಯಾರು ಕೇಳಿದ್ರೆ Lord Canning. Option A is the right answer. ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು? First female president of India. ಸರಿಯಾದ ಉತ್ತರ Pratibha Patil. Option D is the right answer, Pratibha Devi Singh Patil. ಸ್ವತಂತ್ರ ಭಾರತದಲ್ಲಿ ಜನಿಸಿದ ಮೊದಲ ಭಾರತೀಯ ರಾಷ್ಟ್ರಪತಿ ಯಾರು? ಅಂದ್ರೆ ಆಫ್ಟರ್ ಇಂಡಿಪೆಂಡೆನ್ಸ್ ಹುಟ್ಟಿ ಭಾರತಕ್ಕೆ ರಾಷ್ಟ್ರಪತಿಯಾದ ಮೊದಲ ವ್ಯಕ್ತಿ ಯಾರು ಅಂತೇಳಿ. ಸರಿಯಾದ ಉತ್ತರ Draupadi Murmu. Option B is the right answer. ಹಾಗೇನೆ ದ್ರೌಪದಿ ಮುರ್ಮು ಅವರು ಬುಡಕಟ್ಟು ಜನಾಂಗಕ್ಕೆ ಸೇರಿದ ಆದಿವಾಸಿ ಮಹಿಳೆಯಾಗಿ ಆದಿವಾಸಿ ಮಹಿಳೆಯಾಗಿ ರಾಷ್ಟ್ರಪತಿಯಾದ ಮೊದಲ ಭಾರತೀಯ ಮಹಿಳೆಯವರು, ಮೊದಲ ಮಹಿಳೆ ಅಂತೇಳಿ ಕೂಡ ಕರೆಯಲಾಗುತ್ತೆ. ಚೆಸ್ ಕ್ರೀಡೆಯಲ್ಲಿ ಭಾರತದ ಮೊದಲ ಗ್ರ್ಯಾಂಡ್ ಮಾಸ್ಟರ್ ಯಾರು? ಸೊ ಚೆಸ್ ಕ್ರೀಡೆಯಲ್ಲಿ ಭಾರತದ ಮೊದಲ ಮಹಿಳಾ ಗ್ರ್ಯಾಂಡ್ ಮಾಸ್ಟರ್ ಯಾರು? ಸರಿಯಾದ ಉತ್ತರ S Vijayalakshmi. Option D is the right answer, S Vijayalakshmi. ಎರಡ್ ಸಾವಿರದ ಒಂದರಲ್ಲಿ ಇವರು ಭಾರತದ ಮೊದಲ ಗ್ರ್ಯಾಂಡ್ ಮಾಸ್ಟರ್ ಆಗಿ ಆಯ್ಕೆಯಾದರು. ಹಾಗಾದ್ರೆ ಭಾರತದ ಮೊದಲ ಗ್ರ್ಯಾಂಡ್ ಮಾಸ್ಟರ್ ಪುರುಷ ಯಾರು? ತುಂಬಾ ಈಸಿಯಾಗಿರೋ ಪ್ರಶ್ನೆ ಇದು, ಎಲ್ಲರಿಗೂ ಗೊತ್ತಿರುತ್ತೆ, ವಿಶ್ವನಾಥನ್ ಆನಂದ್. ವಿಶ್ವನಾಥನ್ ಆನಂದ್. ಹಾಗಾದ್ರೆ ವಿಶ್ವನಾಥನ್ ಆನಂದ್ ಅವರು ಯಾವಾಗ ಫಸ್ಟ್ ಟೈಮ್ ಗ್ರ್ಯಾಂಡ್ ಮಾಸ್ಟರ್ ಆಗಿ ಆಯ್ಕೆಯಾದರು ಕೇಳಿದ್ರೆ ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ.
ಭಾರತದಲ್ಲಿ ಶೀತ ಮರುಭೂಮಿ ಇರುವಂತಹ ಸ್ಥಳ ಯಾವುದು? ಎಲ್ಲಿ ಭಾರತದಲ್ಲಿ ಶೀತ ಮರುಭೂಮಿ ಕಂಡುಬರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಡಿ ಲಡಾಖ್. ಭಾರತದಲ್ಲಿ ಬಿಳಿ ಮರುಭೂಮಿ ವೈಟ್ ಡೆಸರ್ಟ್ ಇದು ಯಾವ ಸ್ಥಳದಲ್ಲಿದೆ? ಸರಿಯಾದ ಉತ್ತರ ಕಚ್ನಲ್ಲಿದೆ. ಈ ಕಚ್ ಇರೋದು ಗುಜರಾತಲ್ಲಿ. ಆಗಸ್ಟ್ ಹದಿನೈದರಂದು ಭಾರತದ ಕೆಂಪುಕೋಟೆಯಲ್ಲಿ ರಾಷ್ಟ್ರಧ್ವಜವನ್ನು ಧ್ವಜಾರೋಹಣ ಮಾಡುವವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಧಾನಮಂತ್ರಿಗಳು. ಭಾರತಕ್ಕೆ ಸ್ವತಂತ್ರ ಬಂದ ನೆನಪಿಗೆ ಪ್ರತಿ ವರ್ಷ ಕೆಂಪುಕೋಟೆಯಲ್ಲಿ ರಾಷ್ಟ್ರಧ್ವಜವನ್ನು ಭಾರತದ ಪ್ರೈಮ್ ಮಿನಿಸ್ಟರ್ ಫ್ಲಾಗ್ ಹಾಯ್ಸ್ಟ್ ಮಾಡ್ತಾರೆ. So option B is the right answer. ಭಾರತದಲ್ಲಿ ಅಧಿಕ ಮಳೆ ಯಾವ ರಾಜ್ಯದಲ್ಲಿ ಬರುತ್ತೆ? ಸರಿಯಾದ ಉತ್ತರ ಮೇಘಾಲಯದಲ್ಲಿ ಬರುತ್ತೆ. ಅದನ್ನ ಪ್ಲೇಸ್ ಅನ್ನ ನೋಡ್ತಾ ಹೋದ್ರೆ, ರಾಜ್ಯವನ್ನು ನೋಡ್ತಾ ಹೋದ್ರೆ ಮೇಘಾಲಯದಲ್ಲಿ ಹೆಚ್ಚು ಬರುವಂತದ್ದು. ಪ್ಲೇಸ್ ನೋಡ್ತಾ ಹೋದ್ರೆ ಮೇಘಾಲಯದ ಬಳಿಯ ಮಾಸಿನ್ ರಾಮ್ ಭಾರತದಲ್ಲಿ ಅತಿ ಹೆಚ್ಚು ಮಳೆಯಾಗುವಂತ ಒಂದು ಪ್ರದೇಶ ಇದು ಮಾಸಿನ್ ರಾಮ್. ಭಾರತವು ಯಾವ ಗೋಳಾರ್ಧದಲ್ಲಿದೆ? ನೋಡಿ, ತುಂಬಾ ಸರಿ ನಮ್ಗೆ ಏನನ್ಸುತ್ತೆ ಅಂದ್ರೆ ದಕ್ಷಿಣ ಗೋಳಾರ್ಧ ಅನ್ಸುತ್ತೆ, ಕೆಲವು ಸರಿ ಪೂರ್ವ ಗೋಳಾರ್ಧ ಅನ್ಸುತ್ತೆ. ಆಕ್ಚುಲಿ ಇದು ಭಾರತ ಇರುವಂತದ್ದು ಉತ್ತರಿ ಮತ್ತು ಪೂರ್ವ ಗೋಳಾರ್ಧದಲ್ಲಿ, ಉತ್ತರಾರ್ಧಗೋಳದ ಪೂರ್ವ ಗೋಳಾರ್ಧದಲ್ಲಿ ಇರುವಂತದ್ದು ಭಾರತ. ಭಾರತದ ಅಕ್ಷಾಂಶ ರೇಖಾಂಶ ನೋಡ್ತಾ ಹೋದ್ರೆ ಭಾರತದ ಅಕ್ಷಾಂಶ ಉತ್ತರ ಅಕ್ಷಾಂಶ ಉತ್ತರ ಅಕ್ಷಾಂಶ ಎಂಟು ಡಿಗ್ರಿ ಫೋರ್ ಮಿನಿಟ್ ಉತ್ತರ ಅಕ್ಷಾಂಶದಿಂದ ಹಿಡಿದು ಮೂವತ್ತೇಳು ಡಿಗ್ರಿ ಸಿಕ್ಸ್ ಮಿನಿಟ್ ಉತ್ತರ ಅಕ್ಷಾಂಶದವರೆಗೆ ಇದೆ. ಭಾರತದ ಉತ್ತರ ಅಕ್ಷಾಂಶ ನೋಡ್ತಾ ಹೋದ್ರೆ, ರೇಖಾಂಶವನ್ನು ನೋಡ್ತಾ ಹೋದ್ರೆ ಪೂರ್ವ ರೇಖಾಂಶ ಅರವತ್ತೆಂಟು ಡಿಗ್ರಿ ಸೆವೆನ್ ಮಿನಿಟ್ ಇಂದ ಹಿಡಿದು ತೊಂಬತ್ತೇಳು ಡಿಗ್ರಿ ಟೂ ಫೈವ್ ಮಿನಿಟ್ ವರೆಗಿನ ಪೂರ್ವ ರೇಖಾಂಶದ ನಡುವೆ ಭಾರತ ಕಂಡುಬರುತ್ತೆ. ಭಾರತದಲ್ಲಿರುವ ಒಟ್ಟು ರಾಜ್ಯಗಳ ಸಂಖ್ಯೆ ಎಷ್ಟು? ತುಂಬಾ ಸರಿ ಇದು ಕನ್ಫ್ಯೂಸ್ ಆಗುವ ಪ್ರಶ್ನೆ. ತೆಲಂಗಾಣ ಸೇರ್ಕೊಳ್ತಲ್ಲ ಹತ್ತೊಂಬತ್ತು ಇಪ್ಪತ್ತೊಂಬತ್ತಾಯ್ತು ಹಾಗಾದ್ರೆ ಕೇಳಿದ್ರೆ ಇಲ್ಲ, ಭಾರತದ ಪ್ರಸ್ತುತ ಒಟ್ಟು ರಾಜ್ಯಗಳ ಸಂಖ್ಯೆ ಇಪ್ಪತ್ತೆಂಟು. ಯಾಕಂದ್ರೆ ಜಮ್ಮು ಮತ್ತು ಕಾಶ್ಮೀರ ಮತ್ತು ಲಡಾಖ್ ಅನ್ನ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಘೋಷಣೆ ಮಾಡಿದ ನಂತರ ಭಾರತದಲ್ಲಿರುವಂತಹ ಒಟ್ಟು ರಾಜ್ಯಗಳ ಸಂಖ್ಯೆ ಇಪ್ಪತ್ತೆಂಟಿದೆ. Option B is the right answer. ಭಾರತದಲ್ಲಿರುವ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಎಂಟು. ಈ ಹಿಂದೆ ಏಳಿತ್ತು, ಪ್ರೆಸೆಂಟ್ಲಿ ಇದು ಎಂಟಾಗಿದೆ. Option B is the right answer. ಭಾರತವು ಉತ್ತರದಿಂದ ದಕ್ಷಿಣದವರೆಗೆ ಎಷ್ಟು ಕಿಲೋಮೀಟರ್ ಉದ್ದ ಇದೆ? ಸರಿಯಾದ ಉತ್ತರ ಭಾರತವು ಉತ್ತರದಿಂದ ದಕ್ಷಿಣದವರೆಗೆ ಇರುವಂತಹ ಉದ್ದ ಮೂರ್ ಸಾವಿರದ ಇನ್ನೂರ ಹದಿನಾಲ್ಕು kilometre. Option B is the right answer. ಹಾಗಾದ್ರೆ ಪೂರ್ವದಿಂದ ಪಶ್ಚಿಮಕ್ಕೆ ಎಷ್ಟಿದೆ? ಹಾಗಾದ್ರೆ ಭಾರತ ಪೂರ್ವದಿಂದ ಪಶ್ಚಿಮಕ್ಕೆ ಇರುವಂಥ ಉದ್ದ ನೋಡಿದ್ರೆ ಎರಡು ಸಾವಿರದ ಒಂಬೈನೂರ ಮೂವತ್ತ ಮೂರು ಕಿಲೋಮೀಟರ್. ಈ ಎರಡು ಅಂಶಗಳು ಗೊತ್ತಿರಲಿ. ಅಂಡಮಾನ್ ನಿಕೋಬಾರ್ ದ್ವೀಪ ಸಮೂಹ ಎಲ್ಲಿ ಉಪಸ್ಥಿತವಿದೆ? ಸರಿಯಾದ ಉತ್ತರ ಬಂಗಾಳ ಕೊಲ್ಲಿ. Option C is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ, ಕೆಳಗಿನವುಗಳಲ್ಲಿ ಯಾವುದು ಭಾರತದ ಪ್ರಾಚೀನ ಹೆಸರು? ಜಂಬೂದ್ವೀಪ, ಆರ್ಯಾವರ್ತ, ಹಿಮವರ್ಷ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ವಿ. ಜೈ ಹಿಂದ್.